ಡಾಕ್ಟರ್ ವೈ ಎಂ ಮುನಿರಾಜು ಆದ ನಾನು ಈ ಮೂಲಕ ತಮ್ಮಲ್ಲಿ ತಿಳಿಸೋದೇನೆಂದರೆ, ಮುರುಗಮಲ್ಲ ಪಂಚಾಯಿತಿ ವ್ಯಾಪ್ತಿಯ ಯರ್ಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ನನ್ನ ಧರ್ಮಪತ್ನಿಯಾದ ಡಾಕ್ಟರ್ ಎಮ್ ಎನ್ ಪುಣ್ಯವತಿಯವರು ಸ್ಪರ್ಧಿಸಿದರು. ಈಗ ಅವರು ಇನ್ನೂರ ಅರವತ್ತೇಳು ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ. ಈ ಒಂದು ಜಯಶೀಲರಾಗಕ್ಕೆ ಶ್ರಮಿಸಿದ ಎಲ್ಲರಿಗೂ, ನಮ್ಮ ಊರಿನ ಎಲ್ಲರಿಗೂ, ಎಲ್ಲ ಪಕ್ಷಭೇದ ಮರೆತು ನಾವು ಸರ್ವತೋಮುಖವಾಗಿ ಅಭಿವೃದ್ಧಿ ಮಾಡಬೇಕಂತ ಇದ್ದೀವಿ. ಎಲ್ಲರಿಗೂ ವಂದನೆಗಳು.
ಚಿಂತಾಮಣಿಯ ಮೂವತ್ತೈದು ಗ್ರಾಮಗಳ ಗ್ರಾಮ ಪಂಚಾಯಿತಿ ಚುನಾವಣೆಯ ಐನೂರ ಅರವತ್ತಾರು ಸ್ಥಾನಗಳ ಸಾವಿರದ ಮುನ್ನೂರ ಇಪ್ಪತ್ತು ಅಭ್ಯರ್ಥಿಗಳ ಭವಿಷ್ಯ ಬಹಿರಂಗವಾಗಲು ಕ್ಷಣಗಣನೆ ಶುರುವಾಗಿದ್ದು, ಫಲಿತಾಂಶ ಹೊರಬೀಳುತ್ತಿದ್ದಂತೆ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಮುಂಭಾಗದಲ್ಲಿ ಗೆದ್ದ ಅಭ್ಯರ್ಥಿಗಳ ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದರು.
ಚುನಾವಣೆ ಸಂಬಂಧ ಮತ ಎಣಿಕೆ ನಡೀತಾ ಇದೆ. ತಮ್ಗೆ ಗೊತ್ತಿರೋ ಹಾಗೆ ಮೊದಲನೇ ಮತ್ತು ಎರಡನೇ ಹಂತದ ಒಟ್ಟಾಗಿ ಒಂದೇ ಸರಿ ಮತ ಎಣಿಕೆ ನಡೀತಾ ಇದೆ. ಎಷ್ಟು ಕೇಂದ್ರಗಳಲ್ಲಿ ನಡೀತಾ ಇದೆ? ಹದಿನೈದಲ್ಲ, ಮೂವತ್ತು ಮೂವತ್ತೈದು ಗ್ರಾಮ ಪಂಚಾಯತಿಗಳು ಬೇರೆ ಬೇರೆ ರೂಮ್ಗಳಲ್ಲಿ ನಡೀತಾ ಇದೆ. ಇನ್ನೂರ ಎಪ್ಪತ್ತೆರಡು ಕ್ಷೇತ್ರ ಇದರಲ್ಲಿ ನಡೀತಾ ಇದೆ. ಸೊ ಯಾವುದು ಸುವ್ಯವಸ್ಥಿತವಾಗಿ ಆಗಿದೆ. ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಅಷ್ಟು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಗಿರುತ್ತೆ. ಇನ್ನೊಂದು ಆ ಕಡೆ ಎರಡು ಮೂರು ಗಂಟೆಗಳಲ್ಲಿ ಮುಗಿಬೋದು ಅಂತ ಒಂದು ನಿರೀಕ್ಷೆ ಇದೆ. ಶಾಂತಿಯುತವಾಗಿ, ಸುವ್ಯವಸ್ಥಿತವಾಗಿ ಮತ್ತು ಸಮರ್ಪಕವಾಗಿ ನಡೀತಾ ಇದೆ. ಯಾವುದೇ ಗೊಂದಲ ಇಲ್ಲ.
ಎಂ ಸಿ ಸುಧಾಕರ್ ಬಣದಿಂದ ಸುಜ್ಜನಹಳ್ಳಿ ಕ್ಷೇತ್ರದ ಅನುಸೂಚಿತ ಜಾತಿ ಪರಿಶಿಷ್ಟ
ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಬ್ರಾಹ್ಮಣಹಳ್ಳಿ ಮತಕ್ಷೇತ್ರದಿಂದ.
ಅರವತ್ತೆರಡು ಮತಗಳ ಅಂತರದಿಂದ ವಿಜಯ ಜಯಶೀಲರಾಗಿದ್ದಾರೆ ಸರ್.
ಮುನೇಗೌಡ ಅನ್ನೋ ಮುನೇಗೌಡ ಅಂಬರೀಷ್ ಅನ್ನೋರು ಇಬ್ಬರು ಜಯಶೀಲರಾಗಿದ್ದೇವೆ. ನಮ್ಮ ಊರಿನ ಜನತೆ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ತಮ್ಮಂದಿರಿಗೆ, ನನ್ನ ಸೋದರರಿಗೆ ಎಲ್ಲ ನಮಗೆ ಒಳ್ಳೇದು ಮಾಡಿದ್ದಾರೆ. ಅವ್ರಿಗೆ ಚಿರಕಾಲ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀರಿ ನಾವು.
ಋಣಿಯಾಗಿರುತ್ತೆ. ನಾನು Chintamani taluk T A P C M ಅಧ್ಯಕ್ಷರಾಗಿದ್ದೀನಿ. ನಮ್ಮ ಗ್ರಾಮ ಮತ್ತು ಏಟ್ಗಟ್ಗಳಲ್ಲಿ ಎಸಗಲಲ್ಲಿ ಮೂರು ಕಡೆ ಈಗ ನಮ್ಮ ಎಂ ಸಿ ಸುಧಾಕರ್ ಬೆಂಬಲಿಗರು ಜೈಬೇರಿ ಬಾರಿಸಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ನಾಯಕರಾದಂಥ ಸುಧಾಕರ್ ಅವರಿಗೆ ಅಭಿನಂದನೆಗಳು ಹಾಗೂ ಈ ಮೂರು ಗ್ರಾಮದ ಜನರಿಗೂ ಮತದಾರರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅದಕ್ಕಿಂತ ನೀವೇ ಹೊರಟೋಗಿದ್ರೆ ಬೆಸ್ಟ್. ಎರಡನೇ ರೌಂಡ್ ಸಂಬಂಧಪಟ್ಟ ಏಜೆಂಟ್ ಅಥವಾ ಕ್ಯಾಂಡಿಡೇಟ್ಸು ಪೆಂಡಾಲ್ ಕಡೆಗೆ ಕೂತ್ಕೊಳ್ಳಿ.
ನಮ್ಮ ಮಿಸಸ್ ಆದ ಎಂ ಕೆ ಶಂಕರಪ್ಪ ಹೊಸುಡ್ಡ ಗ್ರಾಮದಿಂದ ಸ್ಪರ್ಧೆ ಮಾಡಿದ್ರು. ಅವರು ಹತ್ತೊಂಬತ್ತು ಓಟ್ ಅಂತರದಿಂದ ಗೆದ್ದಿದ್ದಾರೆ.
ಒಳಗಡೆ ಹೋಗಿರೋ ಹೊರಗಡೆ ಇರಲಿ, ಹೊರಗಡೆ ಇರೋರು ಎಲ್ಲ ಪೆಂಡಾಲ್ ಕೆಳಗಡೆ ಕೂತ್ಕೋಬೇಕು.
ನಾವು ಎಂ ಸಿ ಸುಧಾಕರ್ ಬೆಂಬಲಿಗರ ಅಭ್ಯರ್ಥಿ. ನಾವು ಈಗ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿ, ಒಳ್ಳೆಯ ಊರುಗಳಲ್ಲಿ ಅಭಿವೃದ್ಧಿ ಮಾಡಿ ಮಾಡಿ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೇವೆ.
ರೋಡಲ್ಲಿ ಯಾರು ಅಡ್ಡ ನಿಂತ್ಕೋಬಾರ್ದು. ಎರಡನೇ ಸುತ್ತಿಗೆ ಸಂಬಂಧಪಟ್ಟ ಎಲ್ಲ ಇವರು ಏಜೆಂಟ್ಸು ಮತ್ತೆ ಕ್ಯಾಂಡಿಡೇಟ್ಸು ಮತ್ತೆ ಎಲ್ಲಿಗೆ ಇದಕ್ಕೆ ಕೊಠಡಿಗಳಿಗೆ ಹೋಗ್ಬೇಕಾಗಿ ವಿನಂತಿ.
ಎಲ್ಲ ಜನರ ಆಶೀರ್ವಾದದಿಂದ ನಾವು ಈ ಈ ದಿವಸ ಎಲ್ಲ ಗೆದ್ದಿದ್ದೀವಿ. ಮತ್ತು ಎಲ್ಲ ನಮ್ಮ ಶಾಸಕರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ.
ಕರಿಯಪ್ಪಲ್ಲಿ ಒಂದನೇ ವಾರ್ಡ್ನಿಂದ ನಾನು ಅಭ್ಯರ್ಥಿಯಾಗಿ ಗೆಲುವನ್ನು ಕಂಡಿರುತ್ತೇನೆ.
ಎಷ್ಟು ಮತಗಳು?
ನಲವತ್ತ್ಮೂರು ಮತಗಳ ಅಂತರದಲ್ಲಿ ಜಯಶಾಲಿಯಾಗಿದ್ದೀನಿ. ಆದರೆ ನನ್ನ ಗೆಲುವಿಗೆ ಕಾರಣ ಕಾರಣಕರ್ತರಾದ ನಮ್ಮ ಊರಿನ ಮುಖಂಡರು ಮತ್ತು ನಮ್ಮ ನಾಯಕರಾದ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಅಭ್ಯರ್ಥಿಯು ಯರ್ರಕೋಟೆ ಗ್ರಾಮ
ಬೆಬ್ಬಲಪಲ್ಲಿ ಸುಧಾಕರ್ ರೆಡ್ಡಿ ಅವ್ರ ಪಾರ್ಟಿ, ನಮ್ಮ ಪಾರ್ಟಿಯಲ್ಲಿ ಇಬ್ಬರು ನಿಂತಿದ್ವಿ. ಅದರಲ್ಲಿ ನಾ ಇಬ್ಬರು ಫುಲ್ ಸ್ಟ್ರಾಂಗ್ ಪಾರ್ಟಿಗಳು.
ಗ್ರಾಮದಿಂದ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಣೆಯನ್ನ ಮಾಡುತ್ತಿದ್ದೇವೆ.
ಆದರೆ ಇವಾಗ ಎರಡೇ ಓಟಲ್ಲಿ ನಾವು ಗೆದ್ದಿದ್ದೀವಿ. ಆದರೆ ಎಲ್ಲರೂ ಒಂದೇ ಆಗಿ ಒಗ್ಗಟ್ಟಾಗಿ ದುಡಿತೀವಿ. ನಮ್ಮ ಊರು ಎಷ್ಟು ಬೇಕೋ ಅಷ್ಟು ಇಂಪ್ರೂವ್ ಮಾಡಿದ್ದೀವಿ. ಇವಾಗ ಮತ್ತೆ ಇಂಪ್ರೂವ್ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಟ್ಟವ್ರೆ. ಆ ಅವಕಾಶದಿಂದ ನಮ್ಮ ಬೆಬ್ಬಲಪಲ್ಲಿ ಸುಧಾಕರ್ ರೆಡ್ಡಿ ಅವ್ರ ಜೊತೆಗೆ ಸೇರಿಕೊಂಡು ನಾವು ಎಷ್ಟು ಅನುಕೂಲ ಬೇಕೋ ಅಷ್ಟು ಅನುಕೂಲ ನಮ್ಮ ಊರು ಮಾಡ್ಕೊಡ್ತೀವಿ ಅಂತ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಸುಧಾಕರ್ ರೆಡ್ಡಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ಹಿರೇಪಾಳ್ಯದಿಂದ ಸ್ಪರ್ಧಿಸುತ್ತೇನೆ. ಗೆಲುವು ಸಾಧಿಸಿದ್ದೇನೆ. ನಮ್ಮ ನಾಯಕರಾದ ಸುಧಾಕರ್ ಮತ್ತು ಮತದಾರರಿಗೆ.
ಅಂತ ನಾವು ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಬಂದವರು. ಹತ್ತು ವರ್ಷದಿಂದ ಜನರು ಅವ್ರಿಗೆ ಆಶೀರ್ವಾದ ಕೊಟ್ಟಿದ್ದರು, ಅಭಿವೃದ್ಧಿ ಕಾರ್ಯಗಳೇನಾದರೂ ನಡೆಸ್ತಾರೆ ಅಂತ. ಅಭಿವೃದ್ಧಿ ಕಾರ್ಯ ಶೂನ್ಯ ಆಗಿದ್ದ ಆಗಿದ್ದಕ್ಕೆ ನಮ್ಮ ಕಡೆ ಜನರ ಒಲವು ತೋರಿಸಿ ಭಾರಿ ಬಹುಮತವನ್ನು ಕೊಟ್ಟು ನಮ್ಮನ್ನು ಗೆಲ್ಸಿ ಗೆಲ್ಲಿಸಿರುತ್ತಾರೆ. ನಮ್ಮದು ಇಪ್ಪತ್ತು ಮತಗಳ ಅಂತರದಿಂದ ನಾವು ಗೆದ್ದಿದ್ದೀವಿ. ನಮ್ಮದು ತುಂಬ ಚಿಕ್ಕೂರು, ನೂರ ಅರವತ್ತೆರಡು ಓಟ್ ಪೋಲಾಗಿತ್ತು. ಅದರಲ್ಲಿ ಇಪ್ಪತ್ತು ಮತಗಳ ಅಂತರದಿಂದ ರತ್ನಮ್ಮನವರು ಜೈಬೇರಿ ಬಾರಿಸಿದ್ದಾರೆ. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಬಣಕ್ಕೆ ನಾವು ನಿಷ್ಠಾವಂತರಾಗಿ ದುಡಿತೀವಿ.
ಎನ್ ವೀರಪ್ಪರೆಡ್ಡಿ ಎಂಬ ಅಭ್ಯರ್ಥಿಯು ನಲವತ್ತು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಇಂದಿನ ಐದು ವರ್ಷಗಳ ಹಿಂದೆ ಎಸ್ ಸಿ ಮಹಿಳೆ ಅಭ್ಯರ್ಥಿಯು ಸಹ ನಮ್ಮ ಪಕ್ಷದಿಂದ ಅಭ್ಯರ್ಥಿಯು ಗೆಲುವು ಸಾಧಿಸಿದ್ದು, ಈಗ ಸಹ ನಲವತ್ತು ಮತಗಳ ಅಂತರದಿಂದ ಗೆಲುವು ಸಾಧಿಸಿರುತ್ತಾರೆ. ನಾವು ನೀಲಪ್ಪಲ್ಲಿ ಗ್ರಾಮ ಮತ್ತು ಪೆದ್ದೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಕೊಂಡು ಗ್ರಾಮಸ್ಥರು ನಾವು ಮಾಡಿರುವ ಸೇವೆ ಮತ್ತು ಜನರ ಸಹಕಾರಕ್ಕೆ ನಾವು ಅಭಾರಿಯಾಗಿರುತ್ತೇವೆ. ಮುಂದಿನ ದಿನಗಳಲ್ಲಿ ಜನರ ಸೇವೆ ಮಾಡಲು ನಾವು ಮನಸ್ಸು ಮಾಡಿ ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಜನಸೇವೆ ಮಾಡಲು ಇಚ್ಛಿಸುತ್ತೇವೆ.
ಕಲ್ಸು ಚೆನ್ನಾಗಿರಲ್ಲ, ದಯವಿಟ್ಟು ಆಚೆ ಹೋಗ್ಬೇಕು.
ಬೈನಹಳ್ಳಿ ಗ್ರಾಮ, ಬೈನಹಳ್ಳಿ ಗ್ರಾಮದ ಎಸ್ ಸಿ ರಿಸರ್ವೇಷನ್ ರೆಡ್ಡಮ್ಮ ಅಂತ ಕ್ಯಾಂಡಿಡೇಟು ರೆಡ್ಡಮ್ಮ ತೊಂಬತ್ತೇಳು ಮತಗಳಿಂದ ಗೆದ್ದಿದ್ದಾರೆ.
ಫಸ್ಟ್ ಮೊದಲನೇ ಸುತ್ತು ಮುಗ್ದಿರೋರು ಫಸ್ಟ್ ರೌಂಡು ಇಲ್ಲಿಂದ ಗ್ರೌಂಡ್ನಿಂದ ಆಚೆ ಹೋಗ್ಬೇಕು.
ಎಂ ಸಿ ಸುಧಾಕರ್
ದಯವಿಟ್ಟು ಹೋಗಿ.
ಬೆಂಬಲದಿಂದ ಗೆದ್ದಿದ್ದಾರೆ.
ನಾವು ಚೆಕ್ ಮಾಡಿ ಕಳಿಸಿದ್ರೆ ಚೆನ್ನಾಗಿರಲ್ಲ.
ಮತ್ತು ನಮ್ಮ ಮುರುಗಮಲ್ಲ ಪಂಚಾಯತಿನೂ ಎಂ ಸಿ ಸುಧಾಕರ್ ವಶಕ್ಕೆ ಬರೋ ಬರುತ್ತೆ ಎಲ್ಲ ವಿಶ್ವಾಸ ಇದೆ.
ಮತ್ತೆ ಎರಡನೇ ಸುತ್ತಿಗೆ ಸಂಬಂಧಪಟ್ಟ ಆಚೆ ಇರೋರು ಹೋಗಿ ಪೆಂಡಾಲ್ ಕೆಳಗಡೆ ಕೂತ್ಕೋಬೇಕು. ಮರಗಳ ಇದ್ರೆ ನಾವೆಲ್ಲ ಓಡಿಸ್ತೀವಿ ಮುಲಾಜಿಲ್ದೆ.
ಒಂದು ಅರವತ್ತು ವರ್ಷಗಳಿಂದ ನಾವು ಸುಧಾಕರ್ ಇದರಲ್ಲೇ ಇದೆ.
ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲ ಹೋಗಿ ಎಲೆಕ್ಷನ್ ಸಂಬಂಧಪಟ್ಟವರು ಒಳಗಡೆ ಹೋಗಿ, ಹೊರಗಡೆ ಇರೋರು ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಒಳ್ಳೆ ಅಭಿವೃದ್ಧಿ ಮಾಡಿಕೊಂಡು ಮತ್ತೆ ನಾವು ಈ ಸತಿನೂ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತೀವಿ ಅಂತ
ಸೆಕೆಂಡ್ ರೌಂಡ್ ಮಾತ್ರ.
ಮೊದಲನೇದಾಗಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೂ ಮತ್ತು ನಮ್ಮ ಮತದಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಫಸ್ಟ್ ರೌಂಡ್ ಅವರು ಎಲ್ಲ ಇಲ್ಲಿಂದ ಆಚೆ ಹೋಗ್ಬೇಕು.
ಪಂಚಾಯಿತಿ ಅಭ್ಯರ್ಥಿ ಹೆಸರು ವೆಂಕಟರತ್ನಮ್ಮ, ಅವರ ಹಸ್ಬೆಂಡ್ ನಾನು.
ಹಲೋ,
ನಮ್ಮ ನಾಯಕರಿಗೆ ಮತ್ತು ನಮ್ಮ ಗ್ರಾಮಸ್ಥರಿಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೃತಜ್ಞತೆ
ಮೇಲೆ ಒಂದೇ ಮಾಡಿ ಎರಡನೇ ಮಾಡಿ ಪದಶಾಲೆಯಲ್ಲಿ ಇರುವಂತವ್ರು ಯಾರೇ ಇರ್ಲಿ ಅವರೆಲ್ಲ ದಯವಿಟ್ಟು ಇಲ್ಲಿ
ಎಷ್ಟು ಮ ಎಷ್ಟು ಗೆದ್ದಿದ್ದೀರಿ?
ನೂರ ನಲವತ್ತೆರಡು ಓಟ್ ಲೀಡು.
ಬನ್ನಿ. ಶಾಮಿಯಾನ ಕೆಳಗಡೆ ಕುಂತ್ಕೊಳ್ಳಿ,
ಲೀಡ್
ಹಾಂ, ನೂರ ನಲವತ್ತೆರಡು ಓಟ್.
ನಾವಾಗಿ ನಾವು ಬಲವಂತವಾಗಿ ಕಳಿಸೋದು ಬೇಡ. ಬನ್ನಿ, ಎಲ್ಲ ಇಳಿದು ಬನ್ನಿ.
ಪ್ರಥಮವಾಗಿ ಆಗ್ತಾರದ ಮೆಂಬರು ಇಲ್ಲ ಈ ಹಿಂದೆ ಆಗಿದ್ರ?
ಅಲ್ಲಿ ಮತ ಎಣಿಕೆಗೆ ತೊಂದರೆ ಆಗ್ತಾ ಇದೆ,
ಹಿಂದೆ ಆಗಿದ್ವಿ. ನಮ್ಗೆ ತುಂಬ ಅನುಭವ.
ಎರಡನೇ ಬಾರಿ,
ದಯವಿಟ್ಟು ಎಲ್ಲ ಬರ್ಬೇಕು ಕೆಳಗಡೆ
ಮೂರನೇ ಮೂರನೇ ಬಾರಿ.
ಮೂರನೇ ಬಾರಿ ಅದು ಹೇಳ್ಬೇಕಲ್ಲ.
ನಮ್ಮ ನಮ್ಮ ಅಪ್ಪ ಅವರು ಮೆಂಬರ್ ಆಗಿದ್ದರು, ನಮ್ಮ ಮಿಸ್ಸಸ್ ಆಗಿದ್ದರು, ಈಗ ಮತ್ತೆ ನಮ್ಮ ಮಿಸ್ಸಸ್ ಆಗಿದ್ದಾರೆ.
ಬನ್ನಿ. ಶಾಮಿಯಾನ ಕೆಳಗಡೆ ನಿಮ್ಗಾಗಿ ಆಸನಗಳು ಕಾದಿದ್ದಾವೆ, ಬಂದು ಕೂತ್ಕೊಳ್ಳಿ.
ಮೂರನೇ ಬಾರಿ ಆಗಿರ್ತಕ್ಕಂಥ ಇದರಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ?
ನಾವು ಗೌರವಯುತವಾಗಿ ಹೇಳ್ತಾ ಇದೀವಿ, ನೀವು ಅದನ್ನೇ ರೀತಿ ಗೌರವಯುತವಾಗಿ ಬಂದು ಕುತ್ಕೋಬೇಕು.
ನಮಗೇನು ಚೆನ್ನಾಗಿ ಒಳ್ಳೆ ಓಟ್ ಹಾಕಿದ್ದಾರೆ. ಊರನ್ನ ಅಭಿವೃದ್ಧಿ ಮಾಡಬೇಕಂತ ಅವ್ರು ಓಟ್ ಹಾಕಿದ್ದಾರೆ.
ಬನ್ನಿ ದಯವಿಟ್ಟು.
ಅಭಿವೃದ್ಧಿ ಅಂತೂ ಖಂಡಿತ ಮಾಡ್ತೀವಿ. ಈ ಹಿಂದೇನೂ ಮಾಡಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಅವ್ರಿಗೆ ಸಹಕಾರ ನಮಗಿರುತ್ತೆ. ನಮ್ಮ ಹೌದು, ಸದಸ್ಯರಾಗಿ.
ಸದಾ ಸಿದ್ಧ. Okay, thank you thank you.
ನಾವು ಚೀಮನಹಳ್ಳಿ ಗ್ರಾಮದ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯ ಚೀಮನಹಳ್ಳಿ ಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದಂಥ ಸರಸ್ವತಮ್ಮನವರು ಮೂವತ್ತು ಮತಗಳ ಅಂತರದಿಂದ ಗೆದ್ದಿರುತ್ತಾರೆ.
ಈ ಕಡೆ ನೋಡಿ, ಫೋನ್ ಕಡೆ.
ನಾವು ಶಾಸಕರಾದಂಥ ಎಂ ಕೃಷ್ಣಾರೆಡ್ಡಿ ಅವರ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳ ನಮ್ಮ ನಮಗೆ ಮತ ನೀಡಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮದ ಮತಬಾಂಧವರಿಗೂ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಮತ ನೀಡಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ.
ಗ್ರಾಮದ
ಹಾಗೂ ನಮ್ಮ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಯನ್ನು ನಾವು ಈ ಮುಂದಿನ ದಿನಗಳಲ್ಲಿ ಮಾಡ ಮಾಡುತ್ತೇವೆ.
ಮಾಡ್ತೀವಿ.
ನಮ್ಮ ಗ್ರಾಮವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇವೆ ಅಂತ ನಾನು ಈ ಮೂಲಕ ತಿಳಿಸುತ್ತೇನೆ.
ಆಗಿ ನಿಂತಿದ್ವಿ.
ಹೆಸರು, ಆಯ್ತಾ ಹೆಸರು?
ಪ್ರದೀಪ್ ಅಂತ ನಮ್ಮ ಹೆಸರು, ಪ್ರದೀಪ್ ಅಂತ, ಭಾಗ್ಯಮ್ಮ ಅಂತ, ಎಂ ಭಾಗ್ಯ ಅಂತ.
ಹಾಂ ಹಾಂ ಹಾಂ
ಇಬ್ಬರೂ ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ವಿ. ನಮ್ಮ ಎದುರಾಳಿಗಳಾದ ನಂಜನಗೌಡರು ಮೂರು ಬಾರಿ ಮೂರು ಬಾರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವರ ಮೇಲೆ ಪ್ರಬಲವಾಗಿ ಪೈಪೋಟಿ ಇತ್ತು.
ಪ್ರಬಲ ವ್ಯಕ್ತಿ ಮೇಲೆ ಸ್ಪರ್ಧೆ ಮಾಡಿ ಗೆದ್ದಿದ್ದೀರಿ.
ಸ್ಪರ್ಧೆ ಮಾಡಿ ಗೆದ್ದಿದ್ದೀವಿ.
ಏನ್ ಅನಿಸ್ತಾ ಇದೆ? ಯಾವ ಪಕ್ಷದಿಂದ ಗೆದ್ದಿದ್ದೀರಿ?
ಜೆ ಡಿ ಎಸ್ ಪಕ್ಷದಿಂದ.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, D L ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, C E T, N E T, T E T, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, H D F C account, H D F C loan, N P S, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two.
Chintamani ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: L E D T V starting from five thousand eight ninety, single door refrigerator starting from ten thousand eight ninety, double door refrigerator starting from eighteen thousand eight ninety, semi automatic washing machine starting from seven thousand eight ninety, top load washing machine starting from eleven thousand eight ninety, front load washing machine starting from nineteen thousand eight ninety. ಪ್ರತಿ ಹತ್ತು ಸಾವಿರಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu enterprises, Devalappa complex, opposite K S R T C bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ zero eight one five four two double five double nine five. ಮತ್ತೊಂದು ಸಂಖ್ಯೆ double nine zero double one five four one zero five.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ ಐವತ್ತು ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಹಿಂದೆ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ double nine one six eight five double two six zero.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚಿಂತಾಮಣಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ಕಡಿಮೆ ಬೆಲೆಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ನಿಮ್ಮ ನೆಚ್ಚಿನ ನಂದಿನಿ ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸ್ ನಲ್ಲಿ ಕೇವಲ ಐದು ಸಾವಿರ ಖರೀದಿ ಮೇಲೆ ಒಂದು ಆಕರ್ಷಕ ಲಕ್ಕಿ ಕೂಪನ್ ಹಾಗೂ ಪ್ರತಿಯೊಬ್ಬ ಗ್ರಾಹಕರಿಗೂ ಖಚಿತ ಬಹುಮಾನದ ಸ್ಕ್ರಾಚ್ ಕಾರ್ಡ್ ಉಚಿತ ಮತ್ತು ಒಂದು ಲಕ್ಷಕ್ಕೂ ಅಧಿಕ ಉಚಿತ ಬಹುಮಾನಗಳ ಮೇಳ. ಕಡಿಮೆ ಬೆಲೆಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯವೂ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ನಂದಿನಿ ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸ್, ಬೆಂಗಳೂರು ರಸ್ತೆ, ಅಂಜನಿ ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಒಂಬತ್ತು ಒಂದು ಒಂಬತ್ತು ಎಂಟು ಒಂದು.